ಯುಗಾದಿ ಹಬ್ಬ ಮುಗಿಯುತ್ತಿದ್ದಂತೆ ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ಸುಗ್ಗಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಇದೇ ಶನಿವಾರದಿಂದ ಮಲ್ಲಂದೂರು ಸಮೀಪದ ತಳಿಹಳ್ಳ, ಇಳೆಹೊಳೆ, ಕಟ್ರುಮನೆ, ಚಕ್ಕನಹಳ್ಳಿ, ಉಳಿಬಾಗಿಲು ಗ್ರಾಮಗಳಲ್ಲಿ ಸುಗ್ಗಿ ಹಬ್ಬ ಆರಂಭಗೊಳ್ಳಲಿದೆ. ಹೀಗಾಗಿ 5 ಗ್ರಾಮಗಳಲ್ಲಿ ಹಬ್ಬಕ್ಕೆ ಭರದ ಸಿದ್ಧತೆ ನಡೆಯುತ್ತಿದೆ. ಇಳೆಹೊಳೆಯಿಂದ ಚಕ್ಕನಹಳ್ಳಿಯವರೆಗೆ ರಸ್ತೆ ಬದಿಯಲ್ಲಿ 5 ಗ್ರಾಮದ ಗ್ರಾಮಸ್ಥರು ಸೇರಿದಂತೆ ಟಾಟಾ ಕಂಪನಿ ಶೌರ್ಯ ವಿಪತ್ತು ಘಟಕ, ಊರಿನ ಹಿರಿಯರಾದ ಟಿಡಿ ಮಲ್ಲೇಶ್ ಮತ್ತು ವಿಎಸ್ಎಸ್ಎನ್ ತಳಿಹಳ್ಳ ಅಧ್ಯಕ್ಷರಾದ ನರೇಂದ್ರ ಟಿಬಿ ಹಾಗೂ ತಳಿಹಳ್ಳ ಯುವಕರು ಸ್ವಚ್ಛತಾ ಕಾರ್ಯಕ್ಕೆ ಕೈಜೋಡಿಸಿದ್ದು, ಸುಗ್ಗಿ ಹಬ್ಬದ ಸಂದರ್ಭದಲ್ಲಿ ಗ್ರಾಮಗಳನ್ನು ಸ್ವಚ್ಛವಾಗಿರಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯವನ್ನು ನಡೆಸಲಾಯಿತು. ಅಲ್ಲದೆ ದೇವರನ್ನ ಕರೆತರುವ ದಾರಿಯಲ್ಲಿ ಕಸದ ರಾಶಿಯಿಂದ ತುಂಬಿದ್ದು ಅದನ್ನು ಸ್ವಚ್ಛಗೊಳಿಸಲಾಯಿತು. ಅಲ್ಲದೆ ಪ್ರವಾಸಿಗರು ಕಂಡ ಕಂಡಲ್ಲಿ ಕಸ ಹಾಕುವುದನ್ನು ತಪ್ಪಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಐದೂರಲ್ಲಿ ಈಗ ಇಳವಳೆಯಿಂದ ಮತ್ತೆ ಜಕ್ನಳ್ಳಿವರೆಗೂ ರಸ್ತೆ ಬದಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಒಳ್ಳೆ ಕಾರ್ಯ. ಇದೇ ಥರ ಮಕ್ಕಳಿಗೆ ಎಲ್ಲರಿಗೂ ಒಟ್ಟಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಆದರೆ ಈ ಜನಸಂಖ್ಯೆ ಕಡಿಮೆ ಆಯಿತು. ಐದೂರಲ್ಲಿ ಇಷ್ಟೇ ಜನ ಇದ್ದಾರೆ ಅಂತ ನನಗೆ ಮಕ್ಕಳು ಇನ್ನೂ ಸ್ವಲ್ಪ ಸೇರ್ಕೊಂಡಿದ್ರೆ, ದೊಡ್ಡವ್ರ ಜೊತೆ ಸಪೋರ್ಟ್ ಮಾಡಿದರೆ ಚೆನ್ನಾಗಿತ್ತು. ಇದೇ ಥರ ಕ್ಲೀನ್ ಮಾಡೋದು ಎಲ್ಲ ಮಕ್ಕಳಿಗೆ ಮರ್ತೋಗಿರುತ್ತೆ. ಎಲ್ಲ ಬೋರ್ಡಿಂಗಲ್ಲಿ ಓದ್ತಾ ಇರೋದ್ರಿಂದ ಏನೂ ಗೊತ್ತಾಗಲ್ಲ ಮಕ್ಕಳಿಗೆ.
ನಮಸ್ತೆ ಎಲ್ರಿಗೂ.
ಈ ದಿನ ಏನು ನಾವು ತಳಿಹಳ್ಳ ಗ್ರಾಮದಲ್ಲಿ ಐದೂರು ಸುಗ್ಗಿ ಹಬ್ಬ ಬರ್ತಾ ಇರೋ ಕಾರಣ ಏನು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಊರಿನ ಹಿರಿಯರಾದಂಥ ಟಿ.ಡಿ. ಮಲ್ಲೇಶಣ್ಣ, ಹಾಗೆ ಸೊಸೈಟಿ ಅಧ್ಯಕ್ಷರು ನಮ್ಮ ನರೇಂದ್ರಣ್ಣ, ಹಾಗೆ ನಮ್ಮ ಟಾಟಾ ಎಸ್ಟೇಟ್ ಕಂಪನಿಯ ಮ್ಯಾನೇಜರ್ ಅವರು, ಹಾಗೆ ಶೌರ್ಯ ವಿಪತ್ತು ಘಟಕ ಹಾಗೂ ನಮ್ಮ ತಳಿಹಳ್ಳ ಗ್ರಾಮದ ಗ್ರಾಮಸ್ಥರು ಹಾಗೂ ಎಲ್ಲ ಪುಟಾಣಿಗಳು ಸೇರಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಈಗ ನಾವೇನು ಇಳೆಹೊಳೆಯಿಂದ ಜಕ್ಕನಹಳ್ಳಿ ತನಕ ಮಾಡಿದೀವೋ ಅದನ್ನ ಮುಂದಿನ ಊರವರು ಜಕ್ಕನಹಳ್ಳಿಯಿಂದ ಮಲ್ಲಂದೂರು ಮಾಡಲಿ, ಮಲ್ಲಂದೂರು ಟು ಕಳವಾಸೆ ಮುತ್ತೋಡಿ ತನಕ ಮಾಡಲಿ. ಅದೇ ರೀತಿ ಮಾಡಿದಾಗ ನಮ್ಮ ಊರು, ನಮ್ಮ ಚಿಕ್ಕಮಗಳೂರು ಸ್ವಚ್ಛವಾಗಿರುತ್ತೆ ಅನ್ನೋಕ್ಕೆ ಇಷ್ಟಪಡ್ತೀನಿ. ಬರೋ ಪ್ರವಾಸಿಗರಿಗೆ ಎಲ್ರಿಗೂ ಮನವಿ ಮಾಡ್ತೀವಿ, ಕಂಡ ಕಂಡಲ್ಲಿ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಎಸಿಬೇಡಿ ಅಂತ. ಅದೇ ರೀತಿ ಸಹಕರಿಸಿದ ಎಲ್ಲರಿಗೂ.
ಭೂಮಿ ಅಂದರೆ ಅದು ಒಂದು ದೇವಸ್ಥಳ ಇದ್ದಾಗೆ. ಅದನ್ನು ಇವತ್ತೊಂದು ಅಲ್ಲಿ ಕಸ ಹಾಕೂಡ್ದು ಅಂತ ಒಂದು ಮುಚ್ಚುವಂಥ ಕಾರ್ಯಕ್ರಮವನ್ನು ಐದು ಗ್ರಾಮಸ್ಥರು ಹಾಕ್ಕೊಂಡಿದ್ದಾರೆ. ಅದಕ್ಕೆಲ್ಲರೂ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಆ ಕಸ ಹಾಕಬಾರ್ದು ಇನ್ನು ಮುಂದೆ.
ಅಲ್ಲಿ ಯಾರು ಕಸ ಹಾಕ್ಬಾರ್ದು.
ಅಲ್ಲಿಗೆ ಒಂದು ಐದೂರು ಗ್ರಾಮಸ್ಥರು ಸೇರಿ ನಾಮಫಲಕವನ್ನು ಹಾಕ್ತೀವಿ. ಜೊತೆಗೆ ಅಲ್ಲಿ ನಾವು ಸುಗ್ಗಿ ಹಬ್ಬದಲ್ಲಿ ದೇವೇರಮ್ಮ ಅಲ್ಲಿ ಬರೋದ್ರಿಂದ ದೇವೇರಮ್ಮ ಅಲ್ಲಿ ಬರೋಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಗಲೀಜು ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಈ ಒಂದು ಎಲ್ಲ ಗ್ರಾಮಸ್ಥರು ಸೇರಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಇದು ಯಶಸ್ವಿಯಾಗಿ ನಡೀತಾ ಇದೆ. ಈ ಗ್ರಾಮಸ್ಥರಿಗೆ ಎಲ್ಲ ಗ್ರಾಮಸ್ಥರು, ಐದು ಗ್ರಾಮಸ್ಥರು ಕೈ ಜೋಡಿಸ್ಬೇಕು. ಇದರಲ್ಲಿ ರಾಜಕೀಯ ಪ್ರವೇಶ ಮಾಡಿದಾಗೆ ಇದನ್ನು ಒಮ್ಮತದ ನಿರ್ಧಾರ ತಗೋಬೇಕು ಅಂತ ಈ ಮೂಲಕ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಸರ್, ಇನ್ನೊಂದು ರಿಕ್ವೆಸ್ಟು, ಟೂರಿಸ್ಟ್ ಬರೋರಿಗೆ.
Thank you.
ತುಂಬ ಇಲ್ಲಿ, ಯಾಕೆಂದರೆ ಇದು ಟೂರಿಸ್ಟಿಗೆ ಭಾಳ ಹೆಸರುವಾಸಿಯಾದ ಸ್ಥಳ. ಭಾಳ ಜನ ಟೂರಿಸ್ಟ್ ಬರ್ತಾರೆ. ಅವರು ವಿದ್ಯಾವಂತರು, ಬರೋ ಅಂಥವ್ರು ಮುಕ್ಕಾಲು ಭಾಗ ವಿದ್ಯಾವಂತರು. ರೋಡಲ್ಲಿ ಕುಡಿದು ಬಾಟ್ಲಿಗಳು ಬಿಸಾಕೋದು, ಕುಡಿದು ನೀರು ಬಿಸಾಕೋದು, ಫುಡ್ಗಳನ್ನು ತಿಂದಂಥ ಇದನ್ನು ಹಾಕೋದು, ಅವ್ರಿಗೆ ಕಾಮನ್ ಸೆನ್ಸೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಮುಂದೆ ಈ ಥರ ಮಾಡಿದರೆ ನೀವು ಟೂರಿಸಮನ್ನು ಇಲ್ಲಿ ಬಂದ್ ಮಾಡಬೇಕಾಗತ್ತೆ. ತಾವು ಎಚ್ಚರಿಕೆಯಿಂದ ತಮ್ಮ ಕಸಗಳನ್ನು ಬ್ಯಾಗಲ್ಲಿ ಹಾಕೊಂಡು ಹೋಗಿ ಎಲ್ಲಿ ಡಸ್ಟ್ಬಿನ್ ಹಾಕಿರ್ತಾರೆ ಅಲ್ಲಿ ಹಾಕಬೇಕು ಅಂತ ನಾನು ಈ ಮೂಲಕ ಎಲ್ಲ ಟೂರಿಸಮ್ಮಿಂದ ಬರುವಂಥವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಈ ಬಗ್ಗೆ ನಾವು ಆಗಲೇ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿದ್ದೀವಿ ಮತ್ತು SP ಅವರಿಗೂ ಸಹ ಹೇಳಿದ್ದೀವಿ ಮತ್ತು ಸ್ಥಳೀಯ ಪೊಲೀಸ್ನವರಿಗೂ ಸಹ ಹೇಳಿದ್ದೀವಿ. ಅವರು ಕ್ರಮ ಕೊಡ್ತಾ ಇದ್ದಾರೆ. ಆದ್ರೂ ಸಹ ಇವರು ಈ ಒಂದು ವಿದ್ಯಾವಂತರು ಈ ಥರ ಮಾಡಿದರೆ ನಿಮ್ಮ ಮುಂದೆ ಪರಿಸರ ಹಾಳಾಗುತ್ತೆ. ಈಗಾಗಲೇ ಪರಿಸರ ಹಾಳಾಗಿ ಗ್ಲೋಬಲ್ ವಾರ್ಮಿಂಗ್ ಆಗಿದೆ. ಆದ್ದರಿಂದ ಇದನ್ನು ಎಚ್ಚರಿಕೆ ವಹಿಸಬೇಕು ಅಂತ ಎಲ್ಲ ಟೂರಿಸಮ್ಮಿಂದ ಬರುವಂಥವರಿಗೆ ನಾನು ಈ ಮೂಲಕ ಮನವಿ ಮಾಡ್ತಾ